ಪುತ್ತೂರುದ ಈ ಕ್ಷೇತ್ರೊಡಿಪ್ಪುನ ಗರ್ಭಗುಡಿಟ್ ದೇವೆರ್ನ ಮೂರ್ತಿ ಇಜ್ಜಿ. ಆಂಡಲ ದಿನೋಲಾ ರಡ್ಡ್ ಸಲ ಈ ದೇವಸ್ಥಾನೊಡು ಪೂಜೆ ಆಪುಂಡು. ಅಂದ್ Dakshina Kannada ಜಿಲ್ಲೆದ ಪುತ್ತೂರು ತಾಲೂಕುದ ಕೊಳ್ತಿಗೆ ಗ್ರಾಮದ ನಳೀಲು ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನೊಡು ಈ ರೀತಿದ ಒಂಜಿ ವಿಶೇಷತೆ ಉಂಡು. ಈ ಕ್ಷೇತ್ರದ ಗರ್ಭಗುಡಿಟ್ ಒಂಜಿ ಪುಂಚ ಇತ್ತುಂಡು. ಈ ಪುಂಚೊಗು ಮೂಲು ಪೂಜೆ ಮಲ್ಪುವೆರ್. ಪುಂಚದೊಟ್ಟುಗು ಸುಬ್ರಹ್ಮಣ್ಯ ಸ್ವಾಮಿನ ಉತ್ಸವ ಮೂರ್ತಿಲಾ ಉಂಡು. ಕೃಷಿ ತೋಟ ಬೊಕ್ಕ ಕಾಡುದ ನಡುಟು ಇಪ್ಪುನ ಈ ಕ್ಷೇತ್ರೊಗು ಸಾವಿರ ವರ್ಷದ ಇತಿಹಾಸ ಉಂಡು. ಮುಲ್ಪ ಪಾಲ್ತಾಡದ ಕುಟುಂಬಗ್ ಸೇರ್ದಿನ ಸಂಕಪ್ಪ ರೈ ಪನ್ಪುನಾರ್ ಈ ಕ್ಷೇತ್ರನು ಅಭಿವೃದ್ಧಿ ಮಲ್ತದು ದೇವಸ್ಥಾನದ ಸ್ವರೂಪ ಕೊರ್ತೆರು. ಫೆಬ್ರವರಿ ಪದಿನೇಳರ್ದು ಇರುವತ್ತ ನಾಲ್ ಮುಟ ಈ ಕ್ಷೇತ್ರೊಡು ಬ್ರಹ್ಮಕಲಶೋತ್ಸವ ನಡಪರೆ ಉಂಡು. ಭಕ್ತೆರು ಬತ್ತದು ದೇವೆರ್ನ ಅನುಗ್ರಹ ಗೆತೊನ್ಲೆ ಪಂದ್ ಕ್ಷೇತ್ರದ ಅನುವಂಶಿಕ ಮುಕ್ತೇಸೆರರಾಯಿನ ಸಂತೋಷ್ ಕುಮಾರ್ ರೈ ಪಂತೆರು.
ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಇನ್ನು ಕೇವಲ ಒಂದು ದಿವಸ ಬಾಕಿ ಇದೆ ಪ್ರಾರಂಭ ಆಗಲಿಕ್ಕೆ. ಹದಿನೇಳು ತಾರೀಕಿನಂದು ಬ್ರಹ್ಮಕಲಶೋತ್ಸವ ಪ್ರಾರಂಭ ಆಗಿ ಅದರ ಜೊತೆಗೆ ಇಪ್ಪತ್ತೆರಡು ತಾರೀಕಿಗೆ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ಹಾಗೆ ಇಪ್ಪತ್ತ ಮೂರಕ್ಕೆ ಜಾತ್ರೋತ್ಸವ, ಇಪ್ಪತ್ತ್ನಾಲ್ಕಕ್ಕೆ ನೇಮೋತ್ಸವ ಆಗಿ ಮುಕ್ತಾಯ ಆಗಲಿಕ್ಕಿದೆ. ಈ ಸಲದ ಬ್ರಹ್ಮಕಲಶೋತ್ಸವ ಅಂದರೆ ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಎರಡು ಸಾವಿರದ ನಾಲ್ಕರಲ್ಲಿ ಬ್ರಹ್ಮಕಲಶೋತ್ಸವ ಆಗಿತ್ತು. ಈಗ ಇಪ್ಪತ್ತು ವರ್ಷ ಕಳೆದು ಈಗ ಅದ್ಧೂರಿಯಾಗಿ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ಅಂದರೆ ನಮ್ಮ ಪೂರ್ವಜರು ಯಾವ ಒಂದು ಕ್ಷೇತ್ರವನ್ನು ನಡೆಸಿಕೊಂಡು ಬಂದಿದ್ದಾರೆ, ಈ ಕ್ಷೇತ್ರವನ್ನು, ಅದನ್ನು ನಾವು ಈಗ ಅದರ ಅಭಿವೃದ್ಧಿಯೊಂದಿಗೆ ಅದಕ್ಕೆ ಬೇಕಾಗುವ ರಸ್ತೆಯನ್ನು ಕೂಡ ಬೇಕಾದ ರಸ್ತೆ ನಿರ್ಮಿಸಿಕೊಂಡು ಬೇಕಾದ ಸ್ಥಳಾವಕಾಶವನ್ನು ಮಾಡಿಕೊಂಡು ಈ ಕ್ಷೇತ್ರವನ್ನು ಇನ್ನು ಮುಂದೆ ನಮ್ಮಿಂದ ಮುಂದಿನ ಪೀಳಿಗೆಗೆ ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಬರುವ ಹಾಗೆ ಎಲ್ಲ ಅನುಕೂಲತೆಗಳನ್ನು ದೇವಸ್ಥಾನಕ್ಕೆ, ಒಂದು ದೇವಸ್ಥಾನಕ್ಕೆ ಎಂತೆಲ್ಲ ಅನುಕೂಲತೆ ಬೇಕು ಅದನ್ನೆಲ್ಲ ನಿರ್ಮಿಸಿಕೊಂಡಿದ್ದೇವೆ. ಅದರ ಜೊತೆಗೆ ಊರಿನ ಅಂದರೆ ಸುಮಾರು ಐದು ಗ್ರಾಮದವರು ಮೂರು ತಾಲೂಕಿನಲ್ಲಿ ಹರಡಿಕೊಂಡಿರುವ ಈ ಐದು ಗ್ರಾಮದ ಎಲ್ಲ ಜನ ಭಕ್ತ ಬಂಧುಗಳು, ಹಾಗೆ ಪರ ಊರಿನ ಭಕ್ತ ಬಂಧುಗಳು, ಹಾಗೆ ಪರದೇಶದ ಭಕ್ತ ಬಂಧುಗಳು ಎಲ್ಲ ಈ ಕ್ಷೇತ್ರದ ಬ್ರಹ್ಮಕಲಶೋತ್ಸವದಲ್ಲಿ ಕೈಜೋಡಿಸಿದ್ದಾರೆ. ಇನ್ನು ನಾವು ನಾಳೆ ಬೆಳಿಗ್ಗೆಯಿಂದಲೇ ನಾವು ನಮ್ಮ ಕಾರ್ಯಾಲಯದ ಉದ್ಘಾಟನೆ ನಡೀಲಿಕ್ಕಿದೆ, ಹಾಗೆ ಪಾಕಶಾಲೆ ಉದ್ಘಾಟನೆ ನಡೀಲಿಕ್ಕಿದೆ. ನಮ್ಮ ಉಗ್ರಾಣವು ಕೂಡ ನಾಳೆಯೇ ನಾವು ಉದ್ಘಾಟಿಸಲಿಕ್ಕಿದ್ದೇವೆ. ಹಾಗೆ ಹದಿನೇಳು ತಾರೀಕಿಗೆ ಹಸಿರುಹೊರೆ ಕಾಣಿಕೆ ವಿಜೃಂಭಣೆಯಿಂದ ನಡೀಲಿಕ್ಕಿದೆ. ಬೆಳಿಗ್ಗೆ ವಿಷ್ಣುಮೂರ್ತಿ ದೇವಸ್ಥಾನದಿಂದ ಹಸಿರು ಹೊರೆ ಕಾಣಿಕೆ ದೇ ಕ್ಷೇತ್ರಕ್ಕೆ ಆಗಮಿಸಲಿಕ್ಕಿದೆ. ಹಾಗೆಯೇ ಸಂಜೆ ಧರ್ಮರಸು ಉಳ್ಳಾಕುಲು ದೇವಸ್ಥಾನದಿಂದ ವಿಜೃಂಭಣೆಯಿಂದಾಗಿ ಈ ನಳೀಲು ಕ್ಷೇತ್ರಕ್ಕೆ ಆಗಮಿಸಲಿಕ್ಕಿದೆ. ಹಾಗೆ ಸಂಜೆ ಆರು ಗಂಟೆಗೆ ನಮ್ಮ ಕ್ಷೇತ್ರದ ನಮ್ಮ ಕ್ಷೇತ್ರದ ತಂತ್ರಿವರ್ಯರಾದ ನಾ ಬ್ರಹ್ಮಶ್ರೀ ನಾಗೇಶ್ ತಂತ್ರಿಯವರು ಹಾಗೂ ಬ್ರಹ್ಮಶ್ರೀ ಕಾರ್ತಿಕ್ ತಂತ್ರಿಯವರ ಅವರು ಆಗಮಿಸಲಿಕ್ಕಿದ್ದಾರೆ. ಹಾಗೆಯೇ ಇವತ್ತು ಸಂಜೆ ಸುಮಾರು ಏಳು ಗಂಟೆಗೆ ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ವೈದಿಕವಾಗಿ ಪ್ರಾರಂಭವಾಗಲಿಕ್ಕಿದೆ.
ಈ ದೇ ಈ ಕ್ಷೇತ್ರದ
ಈ ಕ್ಷೇತ್ರ ಸುಮಾರು ಸಾವಿರ ವರ್ಷಗಳ ಇತಿಹಾಸ ಇರ್ಬೋದು. ಅಂದರೆ ನಿಖರವಾಗಿ ನಮಗೆ ಯಾವುದೇ ಇಲ್ಲಿ ಇತಿಹಾಸ ಹೇಳಲಿಕ್ಕೆ ಅಂತ ನಮ್ಮಿಂದ ಆಗಲಿಲ್ಲ. ಅಂದರೆ ಇದು ಭಾರಿ ಹಿಂದಿನ ಕಾಲದಿಂದ ಋಷಿ ಮುನಿಗಳು ಬಂದು ಇದೊಂದು ಗುಹೆಯಲ್ಲಿ ಬಂದು ಪೂಜೆ ಮಾಡಿದಂಥ ಕುರುಹುಗಳನ್ನು ಎಲ್ಲರೂ ನೋಡಿದವರಿದ್ದಾರೆ. ಆ ಸಮಯದಲ್ಲಿ ಅದಕ್ಕೆ ಕೇವಲ ಒಂದು ಬೈ ಬೈಹುಲ್ಲಿನ ಮುಳಿಹುಲ್ಲಿನ ಒಂದು ಚಪ್ಪರ ಇತ್ತು, ಅದಕ್ಕೆ ಒಂದು ಮಣ್ಣಿನ ಗೋಡೆ ಇತ್ತು. ಅದನ್ನೆಲ್ಲ ಮತ್ತು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸಂಕಪ್ರಯ್ಯವರ ನೇತೃತ್ವದಲ್ಲಿ, ಪಾಲ್ತಾಡು ಮನೆತನದವರು ಅವರ ನೇತೃತ್ವದಲ್ಲಿ, ಅಂದರೆ ನನ್ನ ಅಜ್ಜ ಅವರ ನೇತೃತ್ವದಲ್ಲಿ ಇದಕ್ಕೆ ಹಂಚಿನ ಚಾವಣಿ, ಕೆಂಪು ಕಲ್ಲಿನ ಗೋಡೆ ನಿರ್ಮಿಸಿಕೊಂಡು ದೇವಸ್ಥಾನದ ಬ್ರಹ್ಮಕಲಶೋತ್ಸವವನ್ನು ಬ್ರಹ್ಮಶ್ರೀ ನಾಗೇಶ್ ತಂತ್ರಿ ಅವರ ತಂದೆ ನಿರು ಅದನ್ನು ನೆರವೇರಿಸಿದರು. ಮತ್ತು ನಾವು ಎರಡು ಸಾವಿರದ ನಾಲ್ಕರಲ್ಲಿ ಹೊಸದಾಗಿ ಗರ್ಭಗುಡಿಯನ್ನು ಶಿಲೆಕಲ್ಲಿನಲ್ಲಿ ನಿರ್ಮಿಸಿಕೊಂಡು, ಹಾಗೆ ಪ್ರಸಾದ ಮಂಟಪವನ್ನು ಕೂಡ ಶಿಲೆಕಲ್ಲಿನಲ್ಲಿ ನಿರ್ಮಿಸಿಕೊಂಡು, ಹಾಗೆ ಸುತ್ತುಪೌಳಿಯನ್ನು ಕೂಡ ಮಾಡಿ ದೇವಸ್ಥಾನದ ಬ್ರಹ್ಮಕಲಶವನ್ನು ಮಾಡಿರ್ತೇವೆ.
ದೇವರು ಯಾರು ಅಲ್ಲಿ ಒಳಗಿರುವ ದೇವರು ಏನು ಅದರ ವಿಶೇಷ?
ಅದು ಸು ನಾಗದೇವರ ಮತ್ತು ಸುಬ್ರಹ್ಮಣ್ಯ ದೇವರು. ಅದು ಈ ಕ್ಷೇತ್ರದಲ್ಲಿ ಅಂದರೆ ಹಿಂದಿನ ಕಾಲದಿಂದಲೇ ಸುಬ್ರಹ್ಮಣ್ಯ ದೇವರಂತಲೇ ಇಲ್ಲಿ ಪೂಜೆ ಉತ್ಸವಾದಿಗಳು ನಡೆಯುತ್ತಾ ಇದ್ದವು. ಅದನ್ನು ಮತ್ತೆ ನಾವು ಪ್ರಶ್ನೆ ಚಿಂತನೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಾಲಕೃಷ್ಣ ನಾಯರ್ ಅವರ ಮೂಲಕ ನಾವು ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಮಾಡುವಾಗ, ಅಂದರೆ ಆ ಸಮಯದಲ್ಲಿ ಆ ಹುತ್ತದೊಳಗೆ ದೇವರ ಮೂರ್ತಿ ಇರ್ಬೋದು ಅಥವಾ ಅದರಲ್ಲಿ ಈ ಸುಬ್ರಹ್ಮಣ್ಯ ದೇವರ ಮೂರ್ತಿ ಇದ್ದೇ ಅದನ್ನು ರಕ್ಷಣೆ ಮಾಡಲಿಕ್ಕೆ ಈಗಾಗಲೇ ನಾಗರಾಜ ದೇವರು ಅಲ್ಲಿ ಬಂದು ವಾಸ ಮಾಡ್ತಾ ಇದ್ದಾರೆ. ಇದನ್ನು ಕಣ್ಣಾರೆ ಕಂಡಿದ್ದೇವೆ. ಇತ್ತೀಚೆಗೆ ಎರಡು ದಿವಸ ಮೊದಲು ಕೂಡ, ನಿನ್ನೆಯೂ ಕೂಡ ನಾವು ಕಂಡಿದ್ದೇವೆ. ಗರ್ಭಗುಡಿಯ ಒಳಗೆ ವಾಸ ಮಾಡುವುದನ್ನು ಎಲ್ಲರೂ ಕಂಡಿದ್ದಾರೆ ಅರ್ಚಕರು. ಹಾಗೆ ಅದನ್ನು ಮುಂದಿನ ಯಾವುದೇ ರೀತಿಯಲ್ಲಿ ಚಿಂತಿಸುವ ಅಗತ್ಯ ಇಲ್ಲ. ಅದು ಸುಬ್ರಹ್ಮಣ್ಯ ದೇವರೇ ಇಲ್ಲಿ ನೆಲೆಯಾಗಿ ನಿಂತಿದ್ದಾರೆ. ಈ ಕ್ಷೇತ್ರದಲ್ಲಿ ಯಾವುದೇ ನಾಗದೋಷ ಇರಲಿ ಅಥವಾ ಸಂಸಾರ ಅಭಿವೃದ್ಧಿ ಆಗಲಿಕ್ಕೆ ಅಥವಾ ನೀರಿ ನೀರಿನ ಅಭಾವ ಇದ್ದವರಿಗೆ ನೀರಿನ ಬೇಡಿಕೆ ಇರಲಿ, ಇಂಥ ಎಲ್ಲ ಬೇಡಿಕೆಗಳನ್ನು ಒಂದು ಮನಪೂರ್ವಕವಾಗಿ ದೇವರ ಮೇಲೆ ನಂಬಿಕೆ ಇಟ್ಟು ಇಲ್ಲಿ ಬಂದು ಯಾರು ಪ್ರಾರ್ಥಿಸಿದಾರೋ ಅವರನ್ನು ದೇವರು ಕೈ ಬಿಡಲಿಲ್ಲ. ಅಂಥ ಒಂದು ಪವಿತ್ರವಾದ ಕ್ಷೇತ್ರ. ಇಲ್ಲಿ ಎಲ್ಲ ರೀತಿಯಲ್ಲಿಯೂ ಈ ಊರಿನ ಮಹಾಜನತೆ ಎಲ್ಲ ರೀತಿಯಲ್ಲೂ ಈ ದೇವರನ್ನು ನಂಬಿಕೊಂಡು ಬಂದಿದ್ದಾರೆ. ಅವರನ್ನು ಕೂಡ ದೇವರು ಯಾವ ರೀತಿಯಲ್ಲಿಯೂ ಕೈ ಬಿಡಲಿಲ್ಲ. ನಮ್ಮ ಊರೇ ಈಗ ತುಂಬ ಅಭಿವೃದ್ಧಿಯಾಗಿದೆ. ಎಲ್ಲ ರೀತಿಯಲ್ಲಿ ಕೂಡ ಈ ದೇವಸ್ಥಾನ ಅಭಿವೃದ್ಧಿ ಹೇಗೆ ಆಗ್ತಾ ಉಂಟು ಹಾಗೆ ಊರಿನ ಪ್ರತಿಯೊಂದು ಜನರು ಕೂಡ ಅಭಿವೃದ್ಧಿ ಆಗಿದ್ದಾರೆ.
ಓಕೆ, ನಿಮ್ಮ
ಸಂತೋಷ್ ಕುಮಾರ್ ರೈ ನಳೀಲು, ಆಡಳಿತ ಮುಕ್ತೇಸರರಾಗಿ ಇಪ್ಪತ್ತೈದು ವರ್ಷದಿಂದಲೂ ಹೆಚ್ಚಿನ ವರ್ಷ ಇಲ್ಲಿ ನಾನು ಸೇವೆ ಮಾಡ್ತಾ ಇದ್ದೇನೆ. ಈಗ ಬ್ರಹ್ಮಕಲಶೋತ್ಸವದ ಸಮಿತಿಯ ಸ ಇದು ಅಧ್ಯಕ್ಷನಾಗಿ, ಹಾಗೆ ಇಲ್ಲಿ ಅಭಿವೃದ್ಧಿ ಸಮಿತಿಯ ಕೂಡ ಅಧ್ಯಕ್ಷನಾಗಿ ನಾನೇ ಕೆಲಸ ಮಾಡ್ತಾ ಇದ್ದೇನೆ. ಇದು ನನ್ನ ಸೇವೆ ಅಂತೇಳಿ ನಾನು ಈ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ.